ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಾನು dr chikkanna guruji. ಈ ದಿನ ಮನೆಯಲ್ಲಿ ಇರ್ತಕ್ಕಂತಹ ಹಳೆಯ ಪಾದರಕ್ಷೆ ಅಥವಾ ಬಟ್ಟೆಗಳನ್ನ ನಾವೇನ್ ಮಾಡಬೇಕು ಅನ್ನುವಂತಹ ಒಂದು ಮಾಹಿತಿನ ನಾನು ತಗೊಂಡ್ ಬಂದಿದ್ದೀನಿ. ಸುಮಾರು ಜನ ಇದನ್ನ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟಲ್ಲಿ ಕೇಳಿದ್ರಿ, ಮತ್ತೆ ಕೆಲವಾರು ಜನ ನನ್ನ ಹತ್ರ ಪರಿಹಾರ ತಗೊಳಕ್ಕೆ ಬರುವಂಥವ್ರು ಸಹ ಕೇಳಿದ್ರಿ. ಎಲ್ರಿಗೂ ಅನುಕೂಲ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನು ತಾವೇನು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಮ್ಮ ಚಾನಲಲ್ಲಿ ನೋಡಿ ಸ್ನೇಹಿತರೆ, ಈ ರೀತಿಯಾದಂತಹ ವಿಡಿಯೋಸ್ ಇದೆ. ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗ್ತಕ್ಕಂಥ ಮಾರ್ಗದರ್ಶನ ಮಾಡುವಂತಹ ನಿಟ್ಟಿನಲ್ಲಿ ಈ ವಿಡಿಯೋಸ್ ಅನ್ನ ನಾವು ಮಾಡಿದ್ದೀವಿ. ಇನ್ನ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಹೋಗಿ ಆ ವಿಡಿಯೋಸ್ ಟ್ಯಾಬ್ ಅನ್ನ ನೀವು ಕ್ಲಿಕ್ ಮಾಡಿದ್ರೆ ನೋಡಿ, ಈ ನಾನು ತೋರಿಸ್ತಾ ಇರ್ತಕ್ಕಂತಹ ರೀಸೆಂಟ್ ಆಗಿ ನಾವು ಪೋಸ್ಟ್ ಮಾಡಿರ್ತಕ್ಕಂಥ ವಿಡಿಯೋಸ್ನ ನೀವು ನೋಡ್ಬೋದು. ಇನ್ನು ಸ್ವಲ್ಪ ಹಳೇದು ಅಂತಂದ್ರೆ ನೋಡಿ, ಈ ರೀತಿಯಾದಂತಹ ವಿಡಿಯೋಸ್ ಎಲ್ಲ ನೀವು ನಮ್ಮ ಚಾನಲ್ ಅಲ್ಲಿ ನೋಡಬಹುದು ಸ್ನೇಹಿತರೆ. ತುಂಬಾ ಜನಸಾಮಾನ್ಯರಿಗೆ ಕೆಲವು ಮಾಹಿತಿಯ ಕೊರತೆ ಇರೋದ್ರಿಂದ ನಾವು ಈ ಮಾಹಿತಿಯನ್ನ ನಾವು ಕ್ರೋಢೀಕರಿಸಿ ಈ ವಿಡಿಯೋ ಮುಖಾಂತರ ಜನಕ್ಕೆ ತಲುಪಲಿ ಅನ್ನೋ ನಿಟ್ಟಿನಲ್ಲಿ ಈ ವಿಡಿಯೋಸ್ ಅನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾದ್ರೆ ಬನ್ನಿ, ಈಗ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗ್ತಕ್ಕಂತಹ ವಿಚಾರಕ್ಕೆ ನಾವು ಬರೋಣ. ಮೊದಲನೇದಾಗಿ ಹಳೆಯ ಪಾದರಕ್ಷೆಗಳನ್ನ ನಾವು ಏನ್ ಮಾಡ್ಬೇಕು ಅಂತಕ್ಕಂಥದ್ದು. ನೋಡಿ ಸ್ನೇಹಿತರೆ, ನೀವು ಯಾವುದ ದಿನ ಆಗಲಿ ವಾರದಲ್ಲಿ ಶನಿವಾರವನ್ನ ಹೊರತುಪಡಿಸಿ ಉಳಿದ ದಿನಗಳಲ್ಲಿ ದಯವಿಟ್ಟು ಅದನ್ನ ಬಿಸಾಡೋದು ಬೇಡ. ನಿಮ್ಮ ಮನೆಯಲ್ಲಿ ಇರತಕ್ಕಂತಹ ಪಾದರಕ್ಷೆಗಳಲ್ಲಿ ಅದರಲ್ಲಿ ಚೆನ್ನಾಗಿರ್ತಕ್ಕಂಥದ್ದು ಹಳೆಯದು ಅಥವಾ ಕಿತ್ತೋಗಿರ್ತಕ್ಕಂಥದ್ದು. ಒಂದು ವಿಶೇಷ ಸೂಚನೆ, ಮನೆಯಲ್ಲಿ ಯಾವುದೇ ಕಾರಣಕ್ಕೆ ಕಿತ್ತೋಗಿರ್ತಕ್ಕಂತಹ ಪಾದರಕ್ಷೆಗಳನ್ನ, ಒಂಟಿ ಇರ್ತಕ್ಕಂಥ ಪಾದರಕ್ಷೆಗಳನ್ನ ಮನೆಯಲ್ಲಿ ಇಟ್ಕೋಬಾರ್ದು. ಅದನ್ನ ಕೆಲವರು ದರಿದ್ರ ಅಂತ ಭಾವಿಸ್ತಾರೆ, ಅಥವಾ ನಿಮಗೆ ಆರ್ಥಿಕವಾಗಿ ಮಂಗಳ ಕಾರ್ಯಗಳಿಗೆ ಸ್ವಲ್ಪ ಅಡ್ಡಿ ಬರ್ತಕ್ಕಂಥದ್ದು, ಆರ್ಥಿಕ ಮುನ್ನಡೆಗೆ ಸ್ವಲ್ಪ ಕುಂಠಿತ ಆಗ್ತಕ್ಕಂಥದ್ದು, ಇದೆಲ್ಲ ಆಗತ್ತೆ ಸ್ನೇಹಿತರೆ. ಆದ್ರಿಂದ ತಮ್ಮ ಮನೆಯಲ್ಲಿ ಒಂಟಿ ಪಾದರಕ್ಷೆಗಳೇನಾದ್ರೂ ಇದ್ರೆ ಅಥವಾ ಹಳೆಯ ಪಾದರಕ್ಷೆಗಳಿದ್ರೆ, ಕಿತ್ತೋಗಿರ್ತಕ್ಕಂತಹ ಪಾದರಕ್ಷೆಗಳು ಏನಾದ್ರೂ ಇದ್ರೆ, ಅಥವಾ ತುಂಬಾನೇ ಚೆನ್ನಾಗಿದೆ ಬಟ್ ಆದ್ರೆ ನಾವು ಬಳಸ್ತಾ ಇಲ್ಲ, ಈಗ ಟೈಟ್ ಆಗ್ತಾ ಇದೆ ಅಂತಕ್ಕಂತಹ ಪಾದರಕ್ಷೆಗಳನ್ನ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮೊದಲನೇದು ಶನಿವಾರದ ದಿನ ಒಂದು ಬಕೆಟ್ ಅಲ್ಲಿ ಅಥವಾ ಒಂದು ಟಬ್ ಅಲ್ಲಿ ಸ್ವಲ್ಪ ನೀರು, ಅಂದ್ರೆ ಬಿಸಿನೀರೆಲ್ಲ ಇಲ್ಲ, ತಣ್ಣೀರು, ಆ ತಣ್ಣೀರಲ್ಲಿ ಕನಿಷ್ಠ ಒಂದು ನಿಮಿಷ ಅದನ್ನ ನೆನೆಸಿಟ್ಬಿಡಿ. ಅಂದ್ರೆ ತೊಳಿಬೇಕು ಅಂತ ನಾನು ಹೇಳ್ತಿಲ್ಲ, ಅದನ್ನ ಹಾಗೆ ವಿಸರ್ಜನೆ ಮಾಡಬಾರ್ದು. ನೀರಲ್ಲಿ ಅದ್ದಿ ಒಂದು ನಿಮಿಷಗಳ ಕಾಲ ನೀರಲ್ಲಿ ಇಟ್ಟು ನಂತರ ಅದನ್ನ ತೆಗೆದು ಮತ್ತೆ ಅದನ್ನ ನೀವು ಶನಿವಾರದೊತ್ತು ನೀವು ಮನೆಯ ಕಸನ ನೀವು ಹೇಗೆ ವಿಲೇವಾರಿ ಮಾಡ್ತೀರಾ ಅದ್ರ ಜೊತೆಗೆ ಒಂದು ಕವರಲ್ಲೋ ಒಂದು ಚೀಲದಲ್ಲೋ ಹಾಕ್ಬಿಟ್ಟು ಅದನ್ನ ಕಸ ತಗೊಂಡೋಗೋರ್ಗೆ ಅದನ್ನ ಕೊಟ್ಬಿಡಿ. ಇದು ವಿಸರ್ಜನಾ ಕ್ರಮ.
ಜ್ಞಾಪಕ ಇರಲಿ ಸ್ನೇಹಿತರೆ, ಶನಿವಾರದ ದಿನ ಮಾತ್ರ ನೀವು ಹಳೆಯ ಒಂಟಿಯ ಅಥವಾ ಕಿತ್ತೋಗಿರ್ತಕ್ಕಂಥ ಪಾದರಕ್ಷೆಗಳನ್ನ ನೀರಲ್ಲಿ ಅದ್ದಿ ವಿಸರ್ಜನೆ ಮಾಡಬೇಕು. ವಿಸರ್ಜನೆ ಅಂದ್ರೆ ನೀವೆಲ್ಲೋ ತಗೊಂಡೋಗಿ ನೀರ್ಗೆ ಹಾಕ್ತಕ್ಕಂಥದ್ದು ಅಂತ ತಪ್ಪುಗಳೆಲ್ಲ ಮಾಡಬೇಡಿ. ಇನ್ನು ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ ಅಶ್ವತ್ಥಕಟ್ಟೆ ಅನ್ನೋದು ಒಂದು ಪೂಜನೀಯವಾದಂತ ಸ್ಥಳ. ಆ ಸ್ಥಳದಲ್ಲಿ ಹೋಗಿ ಹಾಕ್ತಕ್ಕಂಥದ್ದು, ಅಶ್ವತ್ಥಕಟ್ಟೆಗೆ ಏನ್ ಮನೆಯೊಳಗೆ ಏನೇ ಒಂದು ಯೂಸ್ ಮಾಡ್ತಿಲ್ಲ ಅಂದ್ರೆ ತಗೊಂಡೋಗಿ ಅಶ್ವತ್ಥಕಟ್ಟೆನಲ್ಲಿ ಇಡು ಅನ್ನೋದೊಂದು ಹಿಂದಿನಿಂದ ಒಂದು ಜನರಿಗೆ ಅದು ತಲೆನಲ್ಲಿ ಉಳಿದ್ಬಿಟ್ಟಿದೆ. ನಾವು ಅಶ್ವತ್ಥಕಟ್ಟೆ ಅನ್ನೋದು ಅಶ್ವತ್ಥ ನಾರಾಯಣ ಸ್ವಾಮಿ, ಬೇವಿನ ಮರ, ಇದನ್ನ ಪೂಜನೀಯವಾಗಿ ಇರ್ತಕ್ಕಂಥ ಒಂದು ಎನರ್ಜಿ ಶಕ್ತಿ ಕೇಂದ್ರ ಅದು. ನಾವು ಅದರಲ್ಲಿ ನಾವು ಅಶ್ವತ್ಥಕಟ್ಟೆನಲ್ಲಿ ಇರ್ತಕ್ಕಂಥ ತಪ್ಪುಗಳನ್ನ ಆದಷ್ಟು ಅವಾಯ್ಡ್ ಮಾಡ್ಬೇಕು. ಅದರಲ್ಲೂ ಈಗ ದೇವ್ರ ಫೋಟೋ ಇಡೋದು ತಪ್ಪೇನಿಲ್ಲ, ಅಥವಾ ಅಲ್ಲಿ ಕುಂಕುಮ ತಗೊಂಡಾಗ ಹಾಕ್ತಕ್ಕಂಥದ್ದು ಅವೆಲ್ಲ ಮಾಡ್ಬೋದು. ಬಟ್ ಆದ್ರೆ ಪಾದರಕ್ಷೆಗಳನ್ನ ದಯವಿಟ್ಟು ಯಾರು ಅಲ್ಲಿ ವಿಸರ್ಜನೆ ಮಾಡೋದು ಬೇಡ. ಇದರಲ್ಲಿ ಮುಖ್ಯವಾಗಿ ನಾವು ಗಮನ ಹರಿಸ್ಬೇಕಾಗಿರ್ತಕ್ಕಂಥದ್ದು ನೀರಲ್ಲಿ ಅದ್ದಿ ಮನೆಯಿಂದ ಹೊರಗೆ ಹಾಕ್ತಕ್ಕಂಥ, ಮನೆಯಿಂದ ಹೊರಗೆ ಅಂದ್ರೆ ಕಸ ತಗೊಂಡೋಗೋರಿಗೆ ಅದನ್ನ ಚೀಲದಲ್ಲೋ ಏನನ್ನ ಹಾಕಿ ಕೊಡ್ತಕ್ಕಂಥದ್ದು. ಕೆಲವರು ಕೆಲವು ದುಷ್ಟ ವಿದ್ಯೆಗಳನ್ನ ಕಲ್ತಿರೋರ್ಗೆ ಏನಾದ್ರೂ ಈ ಪಾದರಕ್ಷೆಗಳೇನಾದ್ರು ಸಿಕ್ಕಿದ್ರೆ ವಶೀಕರಣ ಆ ತರದ್ದು ಏನಾದ್ರೂ ಪ್ರಯೋಗಗಳು ಮಾಡುವಂತ ಸಾಧ್ಯತೆ ಇರುತ್ತೆ. ಆದ್ರಿಂದ ಇದನ್ನ ಕೆಲವರು ಏನ್ ಹೇಳ್ತಾರೆ ಅಂತಂದ್ರೆ, ನಿಮ್ಮೂರಲ್ಲೇ ವಿಸರ್ಜನೆ ಮಾಡೋದು ಬೇಡ, ಅದನ್ನ ಒಂದು ಬ್ಯಾಗಲ್ಲಿ ತಗೊಂಡೋಗಿ ಯಾವ್ದನ್ನ ಬೇರೆ ಊರಲ್ಲಿ ಕಾಣದಂಗಿರ್ತಕ್ಕಂತಹ ಊರಲ್ಲಿ ಅದನ್ನ ಒಂದು ಡಸ್ಟ್ಬಿನ್ ಅಂತ ಏನ್ ಇಟ್ಟಿರ್ತಾರೆ ಅದರಲ್ಲಿ ಹಾಕಿ ಬನ್ನಿ ಅಂತ ಹೇಳ್ತಕ್ಕಂಥದ್ದು. ನಾನು ಸುಮಾರು ಜನಕ್ಕೆ ಈ ರೀತಿ ಹೇಳಿದ್ದೀನಿ, ಇಲ್ಲ ಅಂತಲ್ಲ ಹೇಳಿದ್ದೀನಿ. ಆದ್ರಿಂದ ಅದನ್ನ ಯೋಚನೆ ಮಾಡಿ, ಅಥವಾ ನಿಮ್ಮ ಸುತ್ತಮುತ್ತ ಸುಮಾರಷ್ಟು ಶತ್ರುಗಳೇ ಇದ್ದಾರೆ ಅಥವಾ ಬೇರೆ ದುಷ್ಟ ವಿದ್ಯೆಗಳನ್ನು ಕಲ್ತಿರ್ತಕ್ಕಂಥವ್ರು ಇದ್ದಾರೆ ಅಂತಂದ್ರೆ ಈ ವಿಸರ್ಜನೆ ಮಾಡ್ಬೇಕಾದ್ರೆ ತುಂಬಾ ಹುಷಾರಾಗಿರಿ. ಯಾರು ನೋಡಿದಂತ ಸಮಯದಲ್ಲಿ ಅದನ್ನ ಕಸಕ್ಕೆ, ಅಂದ್ರೆ ಅದಕ್ಕೋಸ್ಕರ ನಾನು ಹೇಳಿದ್ದು ಒಂದು ಬ್ಯಾಗ್ ಅಥವಾ ಒಂದು ಕೈ ಚೀಲದಲ್ಲಿ ಹಾಕಿ ಅದನ್ನ ನೀವು ವಿಸರ್ಜನೆ ಮಾಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಹಾಗೆ ಯಾರು ವಿಸರ್ಜನೆ ಮಾಡಕ್ಕೆ ಹೋಗೋದು ಬೇಡ. ಮತ್ತೆ ಮನೆಯ ಆಚೆ ಕಡೆ ಇರ್ತಕ್ಕಂಥದ್ದು ಅವೆಲ್ಲ ತಪ್ಪುಗಳು ಮಾಡಕ್ ಹೋಗೋದು ಬೇಡ. ಇದು ಈ ರೀತಿಯಾಗಿ ನೀವು ಹಳೆ ಪಾದರಕ್ಷೆಗಳನ್ನ ನೀವು ವಿಸರ್ಜನೆ ಮಾಡಬಹುದು ಸ್ನೇಹಿತರೆ. ಇನ್ನ ಮನೆಯಲ್ಲಿ ಇರ್ತಕ್ಕಂತಹ ಹಳೆಯ ಬಟ್ಟೆಗಳನ್ನ ಅಥವಾ ಹರಿದು ಹೋದ, ನೋಡಿ ಸ್ನೇಹಿತರೆ, ಒಂದು ಇಲ್ಲಿ ನಾವು ಅಲಕ್ಷ್ಮಿ ಅಂತ ಕರಿತೀವಿ. ಅಲಕ್ಷ್ಮಿ ಆವಾಹನೆ, ಮನೆ ಪ್ರವೇಶ ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಏನಾದರೂ ಹರಿದ ಬಟ್ಟೆಗಳನ್ನ ಹಾಕೊಳ್ತಕ್ಕಂಥದ್ದು ಅಥವಾ ಹರಿದ ಬಟ್ಟೆಗಳೇನಾದ್ರೂ ನೀವು ಒಂದ್ ಕಡೆ ಇಟ್ಟಿದ್ರೆ ಅದು ಒಂಥರ ನಕಾರಾತ್ಮಕವಾದಂತಹ ಶಕ್ತಿ ವಲಯನ್ನ ಸ್ಪ್ರೆಡ್ ಮಾಡ್ತಕ್ಕಂಥದ್ದನ್ನ ಅಲಕ್ಷ್ಮಿ ಅಂತ ಕರಿತೀವಿ. ಅಂದ್ರೆ ಆ ಮನೆಯಲ್ಲಿ ಸ್ವಲ್ಪ ಅಭಿವೃದ್ಧಿಗೆ ಸ್ವಲ್ಪ ಅಡ್ಡಿ ಆಗ್ತಕ್ಕಂಥದ್ದು ಅದೆಲ್ಲ ಆಗತ್ತೆ. ಮೊದಲನೇದಾಗಿ ಹರಿದೋಗಿರ್ತಕ್ಕಂಥ ಬಟ್ಟೆಗಳನ್ನ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ನನಗೆ ಈಗಾಗ್ಲೇ ಹೇಳ್ದಂಗೆ ವಾರ ಶನಿವಾರದ ದಿನ ಮಾತ್ರ ಅದು ವಿಸರ್ಜನೆ ಮಾಡ್ಬೇಕಾಗತ್ತೆ. ಅದನ್ನ ನೀರಲ್ಲಿ ಅದ್ದಿ ತೆಗೆದು ಒಣಗಿಸ್ಬಿಡಿ. ಅಂದ್ರೆ ಅದು ಒಂದು ಗುರುವಾರ ಹಂಗೆ ನೀವು ನೀರಲ್ಲಿ ಅದನ್ನ ನೆನಾಕಿ ಅದನ್ನ ಒಗೆದು ಹರಿದೋಗಿದ್ರು ಪರವಾಗಿಲ್ಲ, ಅದನ್ನ ಒಗಿಬೇಕು. ಸೋಪು ನೀವು ಹಾಕ್ತಿರೋ ಬಿಡ್ತಿರೋ, ಕನಿಷ್ಠ ಅಂದ್ರೂ ನೀರಲ್ಲಿ ನೀವು ಅದನ್ನ ಅದ್ದಿ ಅದನ್ನ ನೀವು ಒಣಗಾಕ್ಬೇಕಾಗತ್ತೆ. ಅದು ಒಣಗಿದ ನಂತರ ಅದನ್ನ ಕಟ್ ಮಾಡಬೇಕು. ಹಾಗೆ ವಿಸರ್ಜನೆ ಮಾಡಕ್ ಹೋಗ್ಬಿಡಿ. ಹರಿದೋಗಿರೋ ಬಟ್ಟೆಗಳು ಮಾತ್ರ ನಾನು ಹೇಳ್ತಾ ಇದ್ದೀನಿ, ಹಳೆ ಬಟ್ಟೆಗಳನ್ನ ನಾನು ಆಮೇಲೆ ಬರ್ತೀನಿ. ಹರಿದ ಬಟ್ಟೆಗಳನ್ನ ನೀವು ಕಟ್ ಮಾಡಿ ಅದನ್ನ ನೀವು ಮನೆಯಲ್ಲೇ ಬೇಕಾದ್ರೆ ನೀವು ಒರೆಸೋದಕ್ಕೋ ಏನಕ್ಕಾದ್ರು ಬಳಸ್ಕೊಳ್ಳಿ. ಇದು ಮೊದಲನೇ ಒಂದು ಉಪಾಯ. ಎರಡನೇದು ಏನು ಅಂತಂದ್ರೆ, ಈಗ ಎಲ್ಲರ ಮನೆಯಲ್ಲಿ ಈಗ ಈ ಎಣ್ಣೆಗಳು ಆಗಿರ್ತಕ್ಕಂಥ ಜಾಗಗಳನ್ನ ಒರೆಸ್ತಕ್ಕಂಥದ್ದು. ನಂತರ ಈ ತರ ನೀವು ಒರೆಸೋದಕ್ಕೆ ಅದಕ್ಕೆಲ್ಲ ಇಷ್ಟ ಇಲ್ಲ ಅಂತಂದ್ರೆ ಅದನ್ನ ಶನಿವಾರ ದಿನ ಒಂದು ಬ್ಯಾಗಲ್ಲಿ ಒಂದು ಕೈ ಚೀಲದಲ್ಲಿ ಹಾಕ್ಬಿಟ್ಟು ಅದನ್ನ ನೀವು ಕಸ ತಗೊಂಡೋಗೋರ್ಗೆ ಅದನ್ನ ಕೊಟ್ಬಿಟ್ರೆ ಆಗತ್ತೆ. ಇದು ಹರಿದ ಬಟ್ಟೆಗಳ ವಿಸರ್ಜನಾ ಕ್ರಮ. ಇನ್ನ ಹಳೆಯ ಬಟ್ಟೆಗಳು ಚೆನ್ನಾಗಿರ್ತಕ್ಕಂಥದ್ದು ಅಥವಾ ಚೆನ್ನಾಗಿದೆ ಬಟ್ಟೆ, ಬಟ್ ಆದ್ರೆ ಈಗ ಬೆಳೀತಾ ಇರತಕ್ಕಂಥ ಮಕ್ಳಿಗೆ ಡ್ರೆಸ್ ತಗೊಂಡ್ ಬಂದಿರ್ತೀರಿ, ಅದು ಮಕ್ಳು ಬೆಳೀತಾ ಇರ್ತಾರೆ, ಅದು ಚೆನ್ನಾಗಿರ್ತಕ್ಕಂಥದ್ದು ಒಂದೇ ಸರಿ ಹಾಕೊಂಡಿದ್ದಾನೆ, ಸೈಜ್ ಚಿಕ್ಕದಾಕ್ಬಿಟ್ಟಿದೆ ಅಂತ ಅಂದಾಗ ಅದನ್ನ ಹಾಗೆ ಎತ್ತಿರ್ತಿರ್ತೀರಿ. ಅದನ್ನ ಕ್ಲೀನ್ ಆಗಿ ಒಗೆದು ನೀವು ಐರನ್ ಮಾಡಿ ಚೆನ್ನಾಗಿರ್ತಕ್ಕಂಥ ಬಟ್ಟೆಗಳು ಅಂದ್ರೆ ಮಕ್ಕಳಿಗೆ ಚಿಕ್ಕ ಸೈಜ್ ಆಗ್ತಾ ಇದೆ ಅನ್ನೋ ಬಟ್ಟೆಗಳನ್ನ ಒಗೆದು ಐರನ್ ಮಾಡಿ ತಮ್ಮ ಊರಿನಲ್ಲಿ ಇರ್ತಕ್ಕಂಥ ಚಿಕ್ಕ ಮಕ್ಕಳ ಒಂದು ಅನಾಥಾಶ್ರಮ ಅಂತ ಏನಿರುತ್ತೆ, ದಯವಿಟ್ಟು ಅಲ್ಲಿ ಹೋಗಿ ಕೊಡಿ. ಮಕ್ಕಳಿಗೆ ಅದು ಖಂಡಿತವಾಗೂ ಅದು ಅನುಕೂಲ ಆಗತ್ತೆ. ಅಥವಾ ಇನ್ನ ದೊಡ್ಡವರ ವಸ್ತ್ರಗಳೇನಾದ್ರೂ ಇದ್ರೆ ಚೆನ್ನಾಗಿರ್ತಕ್ಕಂಥದ್ದು ಹಳೆಯದು, ಅದನ್ನ ಚೆನ್ನಾಗಿ ಒಗೆದು ಐರನ್ ಮಾಡಿ ಶುಭ್ರವಾಗಿ ಅದಕ್ಕೊಂದ್ ಸ್ವಲ್ಪ ಏನಾದ್ರೂ ಒಂದು ಪರ್ಫ್ಯೂಮ್ ತರ ಎಲ್ಲ ಹಾಕಿ ಅದನ್ನ ಹತ್ರ ಇರತಕ್ಕಂಥ ಯಾವ್ದನ್ನ ವೃದ್ಧಾಶ್ರಮಕ್ಕೆ ತಗೊಂಡೋಗಿ ಕೊಡಿ. ದಯವಿಟ್ಟು ಹರಿದ ಬಟ್ಟೆಗಳನ್ನ ವೃದ್ಧಾಶ್ರಮಕ್ಕಾಗ್ಲಿ ಅನಾಥಾಶ್ರಮಕ್ಕಾಗ್ಲಿ ಚಿಕ್ಕ ಮಕ್ಕಳಿರ್ತಕ್ಕಂತಹ ಜಾಗಗಳಿಗೆ ದಯವಿಟ್ಟು ಯಾರು ಕೊಡಬೇಡಿ. ಯಾಕೆಂದ್ರೆ ಹರಿದ ಬಟ್ಟೆಗಳನ್ನ ಕೊಟ್ಟು ಮತ್ತದನ್ನ ಪಾಪ ಸಂಪಾದನೆ ಮಾಡೋದು ಬೇಡ. ಹರಿದ ಬಟ್ಟೆಗಳನ್ನ ಏನ್ ಮಾಡ್ಬೇಕು ಅಂತ ನಾನು ಆಲ್ರೆಡಿ ಹೇಳಿದೀನಿ. ಚೆನ್ನಾಗಿರ್ತಕ್ಕಂಥ ಹಳೆ ಬಟ್ಟೆಗಳನ್ನ ಒಗೆದು ಐರನ್ ಮಾಡಿ ಅದನ್ನ ಹತ್ರ ಇರತಕ್ಕಂಥ ಯಾವ್ದಾದ್ರು ಆಶ್ರಮಕ್ಕೆ ಇಲ್ಲ ಹಾಸ್ಪಿಟಲ್ ಅಲ್ಲಿ ರೋಗಿಗಳಿರ್ತಾರೆ, ಯಾರು ಅನಾಥವಾಗಿರ್ತಕ್ಕಂತಹ ಅವರು, ಅಂತವ್ರಿಗೆ ಅದು ಕೊಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಈ ಅನುಕೂಲ ಆಗೋದ್ರಿಂದ ಒಂದ್ ಸ್ವಲ್ಪ ಪುಣ್ಯ, ಒಬ್ರಿಗೆ ಸಹಾಯ ಮಾಡಿರ್ತಕ್ಕಂತಹ ಪುಣ್ಯನೂ ನಿಮಗೆ ಆಗತ್ತೆ, ಸಂಪಾದನೆ ಆಗತ್ತೆ ಸ್ನೇಹಿತರೆ. ಗೊತ್ತಾಯ್ತಲ್ಲ ಸ್ನೇಹಿತರೆ ಏನ್ ಮಾಡ್ಬೇಕು ಅಂತ? ಸೊ ಈ ರೀತಿಯಾದಂತ ಮಾಹಿತಿಗಳನ್ನ ನಮ್ಮ ಒಂದು ಚಾನೆಲ್ ಅಲ್ಲಿ ನೀವು ಕಾಣ್ತೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಮಾಹಿತಿ ಒಂದು ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಅನ್ನ ಕೊಡಿ, ಮತ್ತೆ ಇದನ್ನ ನಿಮ್ಮ ಪ್ರೀತಿ ಪಾತ್ರರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ ಸ್ನೇಹಿತರೆ, ಹರಿ ಓಂ.